ಮಕ್ಕಳ ಫೇವ್ರೇಟ್ ಡೋನಟ್ ಮನೆಯಲ್ಲೇ ಸಿಂಪಲಾಗಿ ಮಾಡ್ಬೋದು. Hello friends, welcome back to my channel Renu's recipe and life ಸ್ಟೈಲಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಮಕ್ಕಳ ಫೇವ್ರೇಟ್ ಡೋನಟ್ ರೆಸಿಪಿನ ನಾನು ಮನೆಯಲ್ಲೇ ಈಸಿಯಾಗಿ ಮಾಡ್ಬೋದು. ಇಲ್ಲಿ ನಾನು ಮಿಲ್ಕ್ ಬ್ರೆಡನ್ನು ತೊಗೊಂಡಿದ್ದೀನಿ. ಎಲ್ಲರ ಮನೆಯಲ್ಲಿ ಬ್ರೆಡ್ ಇದ್ದೇ ಇರುತ್ತೆ, ಅಥವಾ ನೀವು ಯಾವಾಗಲೂ ಬ್ರೆಡ್ ತರಿಸಿದರೆ ಈ ರೀತಿಯಾಗಿ ಮಾಡ್ಕೊಳ್ಳಿ. ಇಲ್ಲಿ ಒಂದು ಸ್ಮಾಲ್ ಕಪ್ಪಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ರೌಂಡ್ ಶೇಪಲ್ಲಿ ನಾನು ಕಟ್ ಮಾಡ್ಕೊಳ್ತೀನಿ. ಈಸಿ ಇರುತ್ತೆ, ಅಂದರೆ ಸೇಮ್ ರೌಂಡ್ ಶೇಪಲ್ಲಿ ಬರುತ್ತೆ ನೋಡಿ, ನಿಮಗೆ ತೋರಿಸ್ತೀನಿ. ಈ ರೀತಿಯಾಗಿ ನಾವು ಮಾಡಿಕೊಂಡ್ರೆ ಆ ಡೋನಟ್ ಶೇಪಲ್ಲಿ ನಾವು ಈ ರೀತಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು, ಸೇಮ್ ಅದೇ ಶೇಪಲ್ಲೇ ನೋಡಿ. ಈ ರೀತಿಯಾಗಿ ನಾನು ಬ್ರೆಡ್ಡನ್ನು ಕಟ್ ಮಾಡ್ಕೊಂಬಿಟ್ಟು ಒಂದರ ಮೇಲೊಂದು ಈ ರೀತಿಯಾಗಿ ಇಟ್ಕೊಳ್ತೀನಿ ನೋಡಿ. ಈ ರೀತಿಯಾಗಿ ಕರೆಕ್ಟಾಗಿ ಎಲ್ಲ ಒಂದೇ ಸೈಜಲ್ಲಿ ಇರಬೇಕು. ಇಲ್ಲಿ ನಾನು ಕುಕ್ಕರ್ ವಿಸಲ್ ಇರುತ್ತಲ್ವ, ಅದನ್ನು ನಾನು ಮಿಡ್ಲಲ್ಲಿ ಈ ರೀತಿಯಾಗಿ ಈ ಥರ ಹೋಲ್ ಮಾಡ್ಕೊಳ್ತೀನಿ. ನಂಗೆ ಅಲ್ಲೇ ಇತ್ತು, ಈಸಿ ಅನಿಸ್ತು. ನಿಮಗೆ ಯಾವುದು ಈಸಿ ಅನಿಸುತ್ತೋ ಅಥವಾ ನಿಮಗೆ ಈಸಿ ಅಂತ ಅನಿಸುತ್ತಲ್ವ, ಮನೆಯಲ್ಲೇ ಇರುವಂಥ ಸಾ ಯಾವುದಾದ್ರೂ ಒಂದು ಐಟಮ್ ತೊಗೊಂಬಿಟ್ಟು ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ನನಗೆ ಅದು ಕುಕ್ಕರ್ ವಿಸಲ್ ತುಂಬ ಈಸಿ ಅನಿಸ್ತು ಮತ್ತು ಪರ್ಫೆಕ್ಟ್ ಅನಿಸ್ತು ನನಗೆ ಮಿಡ್ಲಲ್ಲಿ ಈ ರೀತಿಯಾಗಿ ಹೋಲ್ ಮಾಡ್ಕೊಳ್ಳಿಕ್ಕೆ. ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಎರಡೂ ಕಡೆ ಸೇಮ್ ಡೋನಟ್ ಮಿಡ್ಲಲ್ಲಿ ಹೋಲ್ ಇರುತ್ತಲ್ವ, ಅದೇ ಶೇಪಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನಾನು ಮಾಡಿಕೊಂಡು ಒಂದರ ಮೇಲೆ ಒಂದು ಇಟ್ಬಿಟ್ಟು ನಾನು ಈಗ ಎಲ್ಲ ಸೈಡಲ್ಲಿ ಇಟ್ಕೊಳ್ತೀನಿ. ಈಗ ಇಲ್ಲಿ ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ ನೀರನ್ನು. ನೀರು ಅಲ್ಲಿ ಸ್ವಲ್ಪ ಬಿಸಿ ಆಗ್ತಾ ಇರುತ್ತೆ. ಇಲ್ಲಿ ನಾನು ಒಂದು ಪ್ಯಾಕಷ್ಟು ಓರಿಯೋ ಬಿಸ್ಕೆಟ್ ತೊಗೊಂಡಿದ್ದೀನಿ. ಓರಿಯೋ ಬಿಸ್ಕೆಟಲ್ಲಿ ಮಿಡ್ಲಲ್ಲಿ ಇರುತ್ತಲ್ವ ಕ್ರೀಮ್, ವೈಟ್ ಕ್ರೀಮ್ ಇರುತ್ತಲ್ವ, ಸೊ ಅದನ್ನು ನಾನು ಒಂದು ಬಟ್ಲಲ್ಲಿ ಹಾಕ್ಕೊಳ್ತೀನಿ. ಸೊ ಇದು ನಾವು ಡೋನೆಟ್ ಮಾಡುವಾಗ ಇದು ಬೇಕಾಗತ್ತೆ. ಹಾಗಾಗಿ ಮನೆಯಲ್ಲೇ ಇರುವಂತಹ ಕೆಲವೊಂದು ಇಂಗ್ರೀಡಿಯೆಂಟ್ಸನ್ನು ಉಪಯೋಗಿಸ್ಕೊಂಡು ನಾವು ಮಾಡ್ಕೋಬೋದು ನೋಡಿ. ಈಗ ಒಂದು ಚಾಕುವಿನ ಸಹಾಯದಿಂದ ನಾನು ಆ ಕ್ರೀಮನ್ನು ಒಂದು ಬಟ್ಲಲ್ಲಿ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಮಿಡ್ಲಲ್ಲಿ ತುಂಬ ಚೆನ್ನಾಗಿರುತ್ತೆ ಸ್ಪ್ರೆಡ್ ಮಾಡಲಿಕ್ಕೆ ಡೋನೆಟ್. ಹಾಗಾಗಿ ನೋಡಿ, ಈ ರೀತಿಯಾಗಿ ನಾನು ಇದೇ ರೀತಿ ಎಷ್ಟು ಬೇಕೋ ಅಷ್ಟು, ಅಂದರೆ ನೀವು ಕ್ವಾಂಟಿಟಿ ಎಷ್ಟು ಡೋನೆಟ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಇಲ್ಲಿ ನಾನು ನಾಲ್ಕು ಡೋನೆಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ತೆಗೆದ್ಬಿಟ್ಟು ಈಗ ಒಂದೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಲನ್ನು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿಕೊಂಡು ಇದನ್ನು ನಾನು ಕರಗಿಸ್ಕೊಳ್ತೀನಿ. ಈಗ ಇಲ್ಲಿ ನೀರು ಬಿಸಿಯಾಗಿದೆ, ಅದರಲ್ಲಿ ಸ್ವಲ್ಪ ಮೇಲೆ ಇಟ್ಕೊಂಡ್ಬಿಟ್ಟು ಕುದೀತಾ ಇದೆ ನೀರು. ಸೊ ನಾನು ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ, ಅಂದರೆ ಬೇಗ ಕರಗತ್ತೆ ಅಂತ ಅಷ್ಟೇ. ಸೊ ಎಲ್ಲ ಮೆಲ್ಟ್ ಮಾಡ್ಕೋಬೇಕು. ಈಗ ನೀರು ಬಿಸಿಯಾಗಿದೆ, ಆ ನೀರಲ್ಲಿ ನಾನು ಸ್ವಲ್ಪ ಮೇಲಿಟ್ಕೊಂಡು ಅದನ್ನು ಮೆಲ್ಟ್ ಮಾಡ್ಕೊಂಡಿದ್ದೀನಿ. ಈಗ ಮನೆಯಲ್ಲೇ ನೋಡಿ, ಮಿಲ್ಕ್ ಪೌಡ್ರ್ ಇತ್ತು. ಸೊ ಮಿಲ್ಕ್ ಪೌಡ್ರನ್ನು ನಾನು ಒಂದು ಎರಡು ಅಥವಾ ಮೂರು ಟೇಬಲ್ ಸ್ಪೂನಷ್ಟು ಮಿಲ್ಕ್ ಪೌಡರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಅಂದರೆ ಸ್ವೀಟು ನಾನು ಸಕ್ಕರೆ ಎಲ್ಲ ಏನು ಹಾಕ್ತಾ ಇಲ್ಲ. ಆ ಮಿಲ್ಕ್ ಪೌಡರ್ ಮತ್ತು ಆ ಕ್ರೀಮ್ ಇರುತ್ತಲ್ವ, ಸೊ ಅದರದ್ದೇ ಸ್ವೀಟು ಸಾಕಾಗತ್ತೆ. ಹಾಗಾಗಿ ನಾನು ಇಷ್ಟು ಸಾಕು. ಈಗ ನಾನು ಏನು ಮಾಡ್ತೀನಿ ಅಂದರೆ ಮಿಡ್ಲಲ್ಲಿ ಈ ರೀತಿಯಾಗಿ ವೈಟ್ ಕ್ರೀಮನ್ನು ನಾನು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ತೀನಿ. ಸ್ವಲ್ಪ ನೋಡಿಕೊಂಡು, ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಸ್ಪೂನಲ್ಲಿ ತೊಗೊಂಡು ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ನಂತರ ಅದ್ರ ಮೇಲೆ ಇನ್ನೊಂದು ಬ್ರೆಡ್ಡನ್ನು ಈ ರೀತಿಯಾಗಿ ಕಟ್ ಮಾಡಿರೋ ಬ್ರೆಡ್ಡನ್ನು ಇಡ್ತೀನಿ. ಸೇಮ್ ಅದೇ ರೀತಿಯಾಗಿ ನಾನು ಎಲ್ಲ ಉಳಿದಿರುವಂಥದ್ದನ್ನು ಸೇಮ್ ಅದೇ ರೀತಿಯಾಗಿ ಈ ರೀತಿ ಸ್ಪ್ರೆಡ್ ಮಾಡಿಬಿಟ್ಟು ಒಂದರ ಮೇಲೊಂದಿಟ್ಟು ನಾನು ಇಟ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಅದು ತಿನ್ನುವಾಗ ಮಿಡ್ಲಲ್ಲಿ ಮಕ್ಕಳಿಗೆ ಒಂಥರ ಕ್ರೀಮ್, ಒಂಥರ ಸ್ಟ್ರಕ್ಚರ್ ತುಂಬ ಚೆನ್ನಾಗೈತೆ ಕ್ರೀಮಿಯಾಗಿ. ಹಾಗಾಗಿ ಅವರಿಗೆ ಗೊತ್ತೇ ಆಗಲ್ಲ ಇದು ಮನೆಯಲ್ಲೇ ಮಾಡಿರೋದು ಅಂತ. ಹಾಗಾಗಿ ಈ ರೀತಿಯಾಗಿ ನೀವು ಮಾಡ್ಕೋಬೋದು. ಈಗ ನೋಡಿ, ಈ ರೀತಿಯಾಗಿ ನಾನು ಹಾಕ್ಕೊಂಡು ಈಗ ಒಂದು ಕಡೆ ಇಟ್ಕೊಳ್ತೀನಿ. ಒಟ್ಟು ನಾಲ್ಕು ಡೋನಟ್ ಅನ್ನು ಮಾಡ್ತಾ ಇರೋದು ನಿಮಗೆ ಹೇಳಿದೆ. ಸೊ ಈಗ ಈ ರೀತಿಯಾಗಿ ಮಾಡಿ ಈಗ ನಾನು ಎಲ್ಲ ಇಟ್ಕೊಳ್ತೀನಿ. ಈಗ ಮೇಲೆ ಚಾಕ್ಲೇಟ್ ಇರಲೇಬೇಕು. ಡೋನಟ್ ಅಂದರೆ ಚಾಕ್ಲೇಟ್ ಮೇಲೆ ಸಿರಪ್ ಮಕ್ಕಳು ಇಷ್ಟಪಡೋದು ಅದಕ್ಕೇನೆ. ಇಲ್ಲಿ ನಾನು ನೋಡಿ ಚಾಕ್ಲೇಟನ್ನು ತೊಗೊಂಡಿದ್ದೀನಿ, ಡಾರ್ಕ್ ಚಾಕ್ಲೇಟ್. ಡಾರ್ಕ್ ಚಾಕ್ಲೇಟ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೇಮ್ ಅಲ್ಲಿ ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ ಒಂದು ಪಾತ್ರೆಯಲ್ಲಿ. ಈಗ ಒಂದು ನೋಡಿ, ಎಷ್ಟು ಬೇಕೋ ಅಷ್ಟು ನೀವು ಚಾಕ್ಲೇಟನ್ನು ತೊಗೊಂಬಿಟ್ಟು ಸಿರಪ್ ಮಾಡ್ಕೋಬೇಕಂದ್ರೆ ಚಾಕ್ಲೇಟ್ ಸಿರಪ್ಪನ್ನು ನಾನು ಮಾಡ್ಕೊಳ್ತೀನಿ. ಒಂದು ಬಟ್ಲು ಇಟ್ಕೊಂಡು ಗಾಜಿನ ಬೌಲ್ ಅಥವಾ ನೀವು ಸ್ಟೀಲ್ ಯಾವುದಾದ್ರೂ ಇಟ್ಕೋಬೋದು. ಕೆಳಗಡೆ ನೀರು ಬಿಸಿ ಆಗ್ತಾ ಇರುತ್ತೆ, ಮೇಲೆ ಒಂದು ಬಟ್ಲನ್ನು ಇಟ್ಕೋಬೇಕು ನೀವು. ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಚಾಕ್ಲೇಟನ್ನು ಹಾಕ್ಕೊಂಡು ಅದನ್ನು ಮೆಲ್ಟ್ ಮಾಡ್ಕೋಬೇಕು. ಬೇರೆ ಏನೂ ಹಾಕ್ಕೊಳ್ಳೋ ಹಾಗಿಲ್ಲ, ಹಾಲು ಅಥವಾ ನೀರು ಏನೂ ಹಾಕ್ಕೋಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಚಾಕ್ಲೇಟ್ ಎಲ್ಲ ಮೆಲ್ಟ್ ಆಗಬೇಕು, ಚೆನ್ನಾಗಿ ಕ್ರೀಮಿ ಸ್ಟ್ರಕ್ಚರ್ ಬರಬೇಕು. ನೋಡಿ, ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ನಾವು ಅದರಲ್ಲಿ ಸ್ಪ್ರೆಡ್ ಮಾಡ್ಬೋದು ಮೇಲೆ, ಡೋನಟ್ ಮೇಲೆ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಈ ಚಾಕ್ಲೇಟ್ ಸಿರಪ್ ಅದ್ರ ಮೇಲೆ ಹಾಕಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ಗಾರ್ನಿಷ್ ಮಾಡಿಬಿಟ್ರೆ ವಾವ್, ಅವ್ರಿಗೆ ಆ ಖುಷಿನೇ ಬೇರೆ, ಅವರು ಅದು ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಈಗ ನೋಡಿ, ಈ ಚಾಕ್ಲೇಟ್ ಸಿರಪ್ಪನ್ನು ನಾನು ಇದ್ರ ಮೇಲೆ ಹಾಕ್ಕೊಳ್ತೀನಿ. ಎಲ್ಲ ಕಡೆ ಕರೆಕ್ಟಾಗಿ ಈಕ್ವಲ್ ಆಗಿ ಸ್ಪ್ರೆಡ್ ಮಾಡಬೇಕಾಗತ್ತೆ. ಸ್ವಲ್ಪ ನೋಡಿಕೊಂಡು ನಿಧಾನಕ್ಕೆ ಸ್ಪ್ರೆಡ್ ಮಾಡ್ಕೋಬೇಕು. ಎಲ್ಲ ಕಡೆ ಬಿಸಿನೂ ಇರುತ್ತೆ. ಅಕಸ್ಮಾತ್ ಮತ್ತೆ ಚಾಕ್ಲೇಟ್ ಏನಾದರೂ ಗಟ್ಟಿ ಅನಿಸಿದರೆ ನೀವು ಮತ್ತೆ ಬಿಸಿ ನೀರು ಮಾಡಿಕೊಂಡು ಮತ್ತೆ ಆ ಥರ ನೀವು ಮೆಲ್ಟ್ ಮಾಡ್ಕೋಬೋದು. ಸೊ ನಿಧಾನಕ್ಕೆ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ ನಾನು.
ಸೊ ನೋಡಿ, ಇದೇ ರೀತಿಯಾಗಿ ಬಿಸಿ ಇದೆ, ಹಾಗಾಗಿ ನೋಡಿಕೊಂಡು ನಿಧಾನಕ್ಕೆ ನಾನು ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಕಡೆಯೂ ಸೈಡಲ್ಲೆಲ್ಲ ಅದನ್ನು ಸ್ಪ್ರೆಡ್ ಮಾಡ್ಕೋಬೇಕು ಚಾಕ್ಲೇಟ್ ಸಿರಪ್ಪನ್ನು. ನೀವು ಡಾರ್ಕ್ ಚಾಕ್ಲೇಟ್ ತೊಗೊಂಡೇ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ, ರುಚಿ ಕೂಡ ಚೆನ್ನಾಗಿರುತ್ತೆ. ಡಾರ್ಕ್ ಚಾಕ್ಲೇಟ್ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ಹಾಗಾಗಿ ಇದನ್ನೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೇಮ್ ಅದೇ ರೀತಿಯಾಗಿ ನಾನು ಉಳಿದಿರುವಂತಹ ಎಲ್ಲ ಬ್ರೆಡ್ಡನ್ನು ನೋಡಿ ಈ ರೀತಿಯಾಗಿ ಕರೆಕ್ಟಾಗಿ ಈಕ್ವಲ್ ಆಗಿ ನಾನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಮಾಡಿಕೊಂಡು ಇಲ್ಲಿ ನಾನು ಸ್ವಲ್ಪ ಗಾರ್ನಿಷಿಗೆ ನೋಡಿ ಈ ಮುತ್ತಿನ ಥರ ಇರುತ್ತೆ ನಿಮಗೆ ನಿಮಗೆ ಮಾಲಲ್ಲಿ ಎಲ್ಲಾದ್ರು ಹೋದರೆ ಸಿಗುತ್ತೆ. ಅಂದರೆ ಈ ರೀತಿಯಾಗಿ ನಿಮಗೆ ಕೆಲವೊಂದು ಟೈಮ್ ಚಾಕ್ಲೇಟು ಅಥವಾ ಕೇಕ್ ಮಾಡುವಾಗ ನಮಗೆ ಗಾರ್ನಿಷಿಗೆ ಬೇಕಾಗುತ್ತೆ. ನಿಮಗೆ ಚಾಕ್ಲೇಟ್ ಅಥವಾ ಕೇಕ್ ಮಾಡಲಿಕ್ಕೆ ನೀವು ಬೇಕು, ಗಾರ್ನಿಷಿಗೆ ಬೇಕು ಅಂತ ನೀವೇನು ಕೇಳಿದರೆ ಅವರಿಗೆ ಈ ರೀತಿಯಾಗಿ ನಿಮಗೆ ಸಿಗುತ್ತೆ. ಇದನ್ನು ತೊಗೊಂಡ್ಬಿಟ್ಟು ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಜಸ್ಟ್ ನೀವು ಚಾಕ್ಲೇಟ್ ಸಿರಪ್ಪನ್ನು ಈ ರೀತಿ ಹಾಕ್ಕೊಂಡು ಅಥವಾ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೋಬೋದು. ಇದು ಮನೆಯಲ್ಲಿ ಇರೋದ್ರಿಂದ ನಾನು ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಒಂಥರ ಕರೆಕ್ಟಾಗಿ ಇದು ಡೋನಟ್ ಶೇಪಲ್ಲೇ ಕಾಣಿಸುತ್ತೆ, ಅದೇ ರೀತಿಯಾಗಿರುತ್ತೆ. ಒಂಥರ ನೋಡ್ಲಿಕ್ಕೆ ಕೂಡ ತುಂಬ ಲುಕ್ಕಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಂತ. ಹಾಗಾಗಿ ಈ ರೀತಿಯಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂಥರ ಗಾರ್ನಿಷ್ ಮೇಲೆ ಆ ಚಾಕ್ಲೇಟ್ ಸಿರಪ್ ಮೇಲೆ ನಾವು ಈ ಥರ ಹಾಕ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ನೋಡಿದ ತಕ್ಷಣ ವಾವ್ ಅಂತಾರೆ ಮಕ್ಕಳು. ಹಾಗಾಗಿ ಈ ರೀತಿಯಾಗಿ ಹಾಕ್ಕೊಂಡ್ಬಿಟ್ಟು ರೆಡಿ ಮಾಡಿಕೊಂಡ್ರೆ ಫಟಾಫಟ್ ಅಂತ ಈ ಡೋನಟ್ ಮನೆಯಲ್ಲೇ ಮಾಡ್ಕೋಬೋದು. ಈ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye.